ಪಾರ್ಲಿಮೆಂಟ್ಗೆ ಕಳ್ಳಬೆಕ್ಕುಗಳಂತೆ ಎಂಟ್ರಿ ಕೊಟ್ಟಿದ್ದಂತಹ ಕಿಡಿಗೇಡಿಗಳು ಒಳಗಡೆ ಮಾಡಿದಂತಹ ಮಸಲತ್ತು ಅಂತಿಂತದ್ದಲ್ಲ. ದುಷ್ಕರ್ಮಿ ಮನೋರಂಜನ್, ಸಾಗರ್ ಶರ್ಮಾ ಹೊಂಚು ಹಾಕಿ ಕೋಲಾಹಲ ಎಬ್ಬಿಸಿದ್ದಾದ್ರೂ ಹೇಗೆ ಅನ್ನೋದರ ಡೀಟೇಲ್ಸ್ ಭಯಾನಕವಾಗಿದೆ.
ದೇಶದ ಇತಿಹಾಸದಲ್ಲಿ ಪ್ರಮಾದ ನಡೆದು ಹೋಗಿದೆ. ಅದರಲ್ಲೂ ಸಂಸತ್ತು ಒಳಗೆ ನುಗ್ಗಿದ ಕಿಡಿಗೇಡಿಗಳು ನುಗ್ಗಿ ಅಟ್ಟಹಾಸ ಮೆರೆದಿದ್ದಾರೆ. ಅದರಲ್ಲೂ ಭದ್ರತಾ ವೈಫಲ್ಯದ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಹುಟ್ಟಿಕೊಂಡಿವೆ. ನಲವತ್ತೈದು ನಿಮಿಷದ ಪಾಸ್ ಪಡೆದು ಎರಡು ಗಂಟೆ ಆರೋಪಿಗಳು ಒಳಗಿದ್ರು. ಮನೋರಂಜನ್ ಮತ್ತು ಸಾಗರ್ ಶರ್ಮಾ ಕಳ್ಳಾಟ ಆಡಿದ್ರು. ಕೇವಲ ನಲವತ್ತೈದು ನಿಮಿಷಗಳವರೆಗೆ ಮಾತ್ರ ಒಳಗೆ ಇರೋದಕ್ಕೆ ಅವಕಾಶ ಇತ್ತು. ಪಾಸ್ ಅವಧಿ ಮುಗಿದಿದ್ರು ಎರಡು ಗಂಟೆಗಳ ಕಾಲ ಟೈಮ್ ಪಾಸ್ ಮಾಡಿದ್ರು. ಸಮಯ ಮುಗಿದಿದ್ರು ಭದ್ರತಾ ಸಿಬ್ಬಂದಿಯು ಹೊರಗಡೆ ಕಳುಹಿಸದೆ ಎಡವಟ್ಟಾಗಿದೆ. ಇನ್ನು ಹೊಸ ಸಂಸತ್ನಲ್ಲಿ ಭದ್ರತಾ ಸಿಬ್ಬಂದಿ ಕೊರತೆ ಇರುವ ಆರೋಪ ಕೇಳಿಬಂದಿದೆ. ಹೊಸ ಸಂಸತ್ ಭವನದಲ್ಲಿ ಭದ್ರತಾ ಸಿಬ್ಬಂದಿ ಕೊರತೆ ಇದೆಯಾ ಅನ್ನೋ ಪ್ರಶ್ನೆ ಎದ್ದಿದೆ. ಕಳೆದ ಹತ್ತು ವರ್ಷಗಳಿಂದ ಭದ್ರತಾ ಸಿಬ್ಬಂದಿಯ ನೇಮಕವೇ ಆಗಿಲ್ಲ. ಇನ್ನು ವಿಶೇಷ ಭದ್ರತಾ ಸಹಾಯಕ ಗ್ರೇಡ್ ಸೆಕೆಂಡ್ ವರೆಗಿನ ಹುದ್ದೆ ಖಾಲಿ ಇದೆ. ಸಂಸತ್ ಭದ್ರತೆಗೆ ಮುನ್ನೂರ ಒಂದು ಭದ್ರತಾ ಅಧಿಕಾರಿಗಳ ಮಂಜೂರಾಗಿದೆ. ಸದ್ಯಕ್ಕೆ ಕೇವಲ ನೂರ ಎಪ್ಪತ್ತಾರು ಹುದ್ದೆಗಳನ್ನ ಮಾತ್ರ ಈವರೆಗೆ ನಿಯೋಜಿಸಿದ್ದಾರೆ.